ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸುಪ್ರೀತಾ. ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ. ನನ್ ಜೊತೆ ಇದ್ದಾರೆ ಮುರಳಿ ಅವರು ಹಾಗೆ ಶಿವಲಿಂಗೇಗೌಡರವರು. ನಾವಿವತ್ತು ಬಿಗ್ ಬಾಸ್ ಸೀಸನ್ 12ರ ಬಗ್ಗೆ ಮಾಹಿತಿಯನ್ನು ನಿಮ್ಮ ಹತ್ರ ಕಲೆ ಹಾಕೊಳ್ಳಿಕ್ಕೆ ಬಂದಿದ್ದೇವೆ.
ಎಸ್, ಇಲ್ಲ ಸಿಸ್ಟರ್, ನಾವು ಇವತ್ತು ಅವ್ರ ಹತ್ರ ಮಾಹಿತಿಯನ್ನ ಕಲೆ ಹಾಕೊಳಕ್ ಹೊರಟಿಲ್ಲ, ನಾವು ಅವ್ರಿಗೆ ಮಾಹಿತಿಯನ್ನ ಕೊಡಕ್ ಹೊರಟಿದೀವಿ. ಆಕ್ಚುಲಿ ನಿಮಗೆ ಗೊತ್ತಿಲ್ಲ ಸಿಸ್ಟರ್, ಏನು ಅಂತಂದ್ರೆ ನಮ್ಮ ಬಿಗ್ ಬಾಸ್ ಅನ್ನ ಈ ಬಾರಿ ಯಾರು ನಡ್ಸ್ಕೊಡ್ತಾರೆ ಅನ್ನೋದೇ ತುಂಬಾ ಕ್ಯೂರಿಯಾಸಿಟಿ ಆಗಿತ್ತು ಜನಗಳಿಗೆ. ಒಂದು ವಿತ್ತು ಬಿಗ್ ಬಾಸ್ ಅನ್ನ ಯಾರು ನಡ್ಸ್ಕೊಡ್ತಾರೆ ಅಂತ ಇವಾಗ ನಾವು ಮಾಹಿತಿಯನ್ನ ಹೇಳ್ತೀವಿ. ಆದ್ರೆ ಜೊತೆಗೆ 5 ಕಂಡೀಷನ್ ಕೂಡ ಹಾಕಿದ್ದಾರೆ. ಷರತ್ತು ಅಂತ ಏನ್ ಹೇಳ್ತಾರೆ ಅದನ್ನ 5 ಷರತ್ತುಗಳನ್ನ ಹಾಕಿರೋದ್ರಿಂದ ಈ ಸಾರಿ ಬಿಗ್ ಬಾಸ್ ನಿಜವಾಗ್ಲೂ ಕಳೆದ 11ನೇ ಸೀಸನ್ ಗಿಂತಲೂ ಅದ್ಭುತವಾಗಿರುತ್ತೆ ಮತ್ತೆ ಇಂಟ್ರೆಸ್ಟ್ ಆಗಿರುತ್ತೆ. ಆದ್ರೆ ಈ ಬಾರಿ ಕಳೆದ 11ನೇ ಸೀಸನ್ ಇತ್ತಲ್ವಾ, ಅದಕ್ಕಿಂತನೂ ಕೂಡ ತುಂಬಾ ವಿಭಿನ್ನವಾಗಿದೆ. ಯಾಕೆಂದ್ರೆ ಅವ್ರು ಹಾಕಿರ್ತಕ್ಕಂಥ ಷರತ್ತುಗಳಿದೆಯಲ್ವಾ, ಅವು ನಿಜವಾಗ್ಲೂನು ಈ ಸಾರಿ ಬಿಗ್ ಬಾಸ್ ಅನ್ನ ಕಳೆದ ಬಿಗ್ ಬಾಸ್ ಗಿಂತ ತುಂಬಾ ಚೆನ್ನಾಗಿ ನೋಡ್ಸ್ಕೊಳುತ್ತೆ. ಎಸ್ ಮುರಳಿ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡು. ನೆಕ್ಸ್ಟ್ ಅದ್ಭುತವಾದ ಮಾಹಿತಿಗಳನ್ನ ಹೇಳ್ತಾ ಹೊರಡ್ತೇನೆ.
ಎಸ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ವಿಶೇಷ ಏನಪ್ಪಾ ಅಂತಂದ್ರೆ, ಈ ಬಾರಿ ಬಿಗ್ ಬಾಸ್ ಅಂತಕ್ಕಂಥದ್ದು ಏನು ಸೀಸನ್ 12 ಬರ್ತಾ ಇದೆ. ಈ 12ರ ಸೀಸನ್ ಅಲ್ಲಿ ನಿರೂಪಕರು ಯಾರು? ರಮೇಶ್ ಅರವಿಂದ್ ಅವ್ರು ಬರ್ತಾರೆ, ಗಣೇಶ್ ಅವ್ರು ಬರ್ತಾರೆ, ಇಲ್ಲ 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 ರಕ್ಷಿತ್ ಶೆಟ್ಟಿ ಅವ್ರು ಬರ್ತಾರಪ್ಪ, ಇಲ್ಲ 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 ರಿಷಬ್ ಶೆಟ್ಟಿ ಅವ್ರು ಬರ್ತಾರೆ. ಸೊ ಇವೆಲ್ಲ ಗಾಸಿಪ್ಸ್ ಗಳು ನಮ್ಮ ಒಂದೇನಂತಾರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಹರಿದಾಡ್ತಾ ಇತ್ತು.
ಇನ್ ಕೆಲವ್ರು ನೋಡ್ಬೇಕಾಯ್ತು ಮುರಳಿ, ರವಿಚಂದ್ರನ್ ಅವರೇ ಬರ್ತಾರೆ ಅಂತ ಹೇಳ್ತಾ ಇದ್ರು.
ಓಕೆನಾ? ಹೌದು ಹೌದೌದು, ಎಸ್ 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 ಎಸ್, ಅದು ಕೂಡ ಇದೆ. ರವಿಚಂದ್ರನ್ ಅವ್ರು ಕೂಡ ಬರ್ತಾರೆ ಅನ್ನೋದು ಅಂದ್ರೆ ಇನ್ನು ಅನೇಕ ಸ್ಯಾಂಡಲ್ವುಡ್ ನಲ್ಲಿ ಅವರ ಒಂದು ಇಷ್ಟವಾದಂತ ನಟರುಗಳು ಯಾರಿದ್ದಾರೆ, ಇವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಹಂಚ್ಕೊಂತಾ ಇದ್ರು. ಸೊ ಅದು ಕೂಡ ಬಹಳ ವೈರಲ್ ಆಗ್ತಾ ಇತ್ತು ಅನ್ನೋದು ವಿಶೇಷ. ಆ ವೈರಲ್ ಆಗ್ತಾ ಇರ್ಬೇಕಾದಾಗ ಈಗ ಒಂದು ಹೊಸ ಸ್ಟೋರಿ ಹೊರಗಡೆ ಬಿದ್ದಿದೆ ಬಿಗ್ ಬಾಸಿನ ಟೀಮ್ ಕಡೆಯಿಂದಾನೇನೆ. ಓಕೆನಾ?
ಎಸ್.
ಮತ್ತೆ ಅದಕ್ಕೆ ಯಾರು ನಡ್ಸ್ಕೊಂಡ್ ಕೊಡ್ತಾರೆ ಅನ್ನೋದು ಒಂದಾದ್ರೆ, ಆ ನಡ್ಸ್ಕೊಂಡ್ ಕೊಡ್ತಕ್ಕಂಥವ್ರು ಹಾಕಿರ್ತಕ್ಕಂತಹ 5 ಕಂಡೀಷನ್ಸ್ಗಳು ನಿಜವಾಗ್ಲೂ ಇದು ಈ 5 ಕಂಡೀಷನ್ಸ್ ಗಳೇನಿದೆ ಇದು ಎಲ್ರಿಗೂ ಕೂಡ ಒಂಥರ ಕ್ಯೂರಿಯಸ್ ಮೂಡಿಸುತ್ತೆ ಅಂತಂದ್ರೆ ನಿಜವಾಗ್ಲೂ ತಪ್ಪಲ್ಲ. ಯಾಕೆ ಅಂತಂದ್ರೆ ಮೊದಲನೇದಾಗ ನಿರೂಪಕರು ಯಾರು ಅಂತ ಹೇಳ್ತೀನಿ, ಅದಾದ್ಮೇಲೆ ಆ ಕಂಡೀಷನ್ಸ್ ಏನು ಅನ್ನೋದನ್ನ ನಾವಿಬ್ರು ಹಂಚ್ಕೊಳ್ಳೋ ಅಂತ ಒಂದು ಪ್ರಯತ್ನ ಮಾಡ್ತೀವಿ.
ಎಸ್.
ಎಸ್, ಆ ನಿರೂಪಕರು ಯಾರು ಅಂತಂದ್ರೆ ಈ ಬಾರಿಯ ನಿರೂಪಕರು 1ರಿಂದ 11ರವರೆಗೂ ಬಹಳ ಅದ್ಭುತವಾಗಿ ಬಹಳ ವಿಶ್ಲೇಷಣೆ ಕೊಡ್ತಾ ಬಂದಿರತಕ್ಕಂತಹ ಯಾರೇ ಒಬ್ಬ ಅವರ ಒಂದು ಸರಿಸಮನಾದ ಅಂತ ಕಂಟೆಸ್ಟೆಂಟ್ಗಳಾದ್ರು ಅಥವಾ ಅವ್ರಿಗಿಂತ ಕಿರಿಯರಾದ್ರು ಅವ್ರಿಗಿಂತ ಹಿರಿಯರಾದ್ರು ಎಲ್ರಿಗೂ ಪ್ರೀತಿ ಹಂಚುತ್ತಾ, ಎಲ್ರಿಗೂ ಅವರ ಒಂದು ಮಾತಿನ ಚಾಟಿ ಬೀಸ್ತಾ ಒಂದು ಬಿಗ್ ಬಾಸ್ ಅನ್ನೋ ಇತಿಹಾಸನ ಸೃಷ್ಟಿ ಮಾಡೋದಕ್ಕೆ ಬಿಗ್ ಬಾಸ್ಗೆ ಬಿಗ್ ಬಾಸ್ ಅನ್ನುವಂತಹ ಒಂದು ಹೆಸರು ಯಾರಿಗಾದ್ರೂ ಕೊಡ್ತಾರೆ ಅಂದ್ರೆ ಅದು ನಮ್ಮ ಪ್ರೀತಿಯ kichcha sudeep ಅವರು ಅಂತಂದ್ರೆ ತಪ್ಪಾಗೋದಿಲ್ಲ.
ಈ ಬಾರಿ ಎಸ್.
ಎಸ್, ಆ kichcha sudeep ಅವರು ಈ ಬಾರಿಯ ಬಿಗ್ ಬಾಸ್ ಕೂಡ ಒಂದು ಕಾಲಿಟ್ಟಿರ್ತಕ್ಕಂಥದ್ದು ಸೀಸನ್ 12ರ ಬಿಗ್ ಬಾಸ್ಗೆ ನಿರೂಪಕರಾಗಿ ನಮ್ಮ ಪ್ರೀತಿಯ kichcha sudeep ಅವರೇ ಬಂದಿರುವಂತದ್ದು ಒಂದು ವಿಶೇಷ.
ಎಸ್.
ಇನ್ನು ಅವ್ರು ಹಾಕಿರುವಂತಹ 5 ಕಂಡೀಷನ್ಸ್ ಗಳೇನು ಅನ್ನೋದನ್ನ ನಾವಿಬ್ರು ಹೇಳ್ತಾ ಹೋಗ್ತೀವಿ. ಎಸ್ ಗೌಡ್ರೆ, ಮೊದಲನೇದಾಗಿ ಆ ಕಂಡೀಷನ್ಸ್ ಏನು ಅನ್ನೋದು.
ಇಲ್ಲಿ ನೋಡಿ, ಕಂಡೀಷನ್ ಗಳಿಗೆ ಬಗ್ಗೆ ಹೇಳ್ತೇನೆ ಖಂಡಿತವಾಗಿಯೂ. ಇಲ್ಲಿ kichcha sudeep ಅವರು ಯಾಕೆ ಈಗ ನೀವು 11ನೇ ಸೀಸನ್ ನೋಡಿರ್ಬೋದು, 10ನೇ ಸೀಸನ್ ನೋಡಿರ್ಬೋದು, ಅಲ್ಲೆಲ್ಲವೂ ಕೂಡ ನನ್ ಬರಲ್ಲ, ನನ್ ನೆಕ್ಸ್ಟ್ ಸೀಸನ್ ಬರಲ್ಲ ಬರಲ್ಲ ಅನ್ಕಂತ ಹೇಳ್ಕೊಳ್ತಾ ಬರ್ತಾ ಇದ್ರು. ಕಾರಣ ಏನಪ್ಪಾ ಅಂತಂದ್ರೆ ಅವರಿಗೆ ಕೆಲವೊಂದು ಆಗ್ ಬರ್ತಾ ಇರ್ಲಿಲ್ಲ.
ಹೌದೌದು.
ಏನೋ ಈಗ ಉದಾಹರಣೆಗೆ ಎಲ್ಲಾ ಕಾಂಟ್ರವರ್ಸಿ ಆಗಿರೋರ್ನೇ ತಗೊಬಂದ್ ತುಂಬಿಡ್ತಾ ಇದ್ರು, ಆಯ್ತಾ?
ಹ್ಮ್ ಹ್ಮ್
ಅವ್ರೇನ್ ಮಾಡೋರು, ಒಂದ್ ವಾರ ಬಿಗ್ ಬಾಸ್ ಅಲ್ಲಿ ಇರ್ತಿದ್ರು, ಇನ್ನೊಂದು ವಾರ ಅವರು ವಾಪಸ್ ಹೊರಟೋಗ್ಬಿಡೋರು, ಮತ್ತೆ ಏನೋ ಕೋರ್ಟು ಕಚೇರಿ ಅಂತ ಅಲಿಯೋರು, ಮತ್ತೆ ಒಂದ್ ವಾರಕ್ಕೆ ಒಳಗಡೆ ಬರೋರು.
ಹ್ಮ್ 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 ಹೌದು.
ಅವ್ರಿಗೊಂಥರ ಕಿರಿಕಿರಿ ಆಗ್ತಾ ಇತ್ತು. ಯಾರಿಗೆ? kichcha sudeep ಅವ್ರಿಗೆ. ಈ ಕಾಂಟ್ರವರ್ಸಿ ಮ್ಯಾಟ್ರ್ಗಳೇನಿತ್ತು, ಈ ಇಂಥವ್ರನ್ನ ಆಯ್ಕೆ ಮಾಡ್ಕೊಳ್ಳೋದು ಒಂದು ಕಡೆ ಕಿರಿಕಿರಿ ಆಗಿತ್ತು.
ಹ್ಮ್
ಇನ್ನೊಂದು ಕಡೆ ನೀವು ನೋಡಿರ್ಬೋದು, ನಮ್ಮ ಕನ್ನಡಕ್ಕೆ ಬೆಲೆ ಇರ್ತಾ ಇರ್ಲಿಲ್ಲ, ಜಾಸ್ತಿ ಬೆಲೆ ಕೊಡ್ತಿರ್ಲಿಲ್ಲ.
ಹೌದು.
ಜಾಸ್ತಿ ಇಂಗ್ಲಿಷ್ನೇ ಮಾತಾಡೋದಾಗಿರ್ಬೋದು ಅಥವಾ ಹಿಂದಿಲಿ ಮಾತಾಡೋದಾಗಿರ್ಬೋದು, ಕನ್ನಡ ಎಲ್ಲೋ ಒಂದ್ ಕಡೆ ಡಲ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ಅಲ್ಲಿ ಏನಪ್ಪಾ ಅಂತಂದ್ರೆ ನಮ್ಮ kichcha sudeep ಅವ್ರಿಗೆ ಇದು ಆಗ್ ಬರ್ತಾ ಇರ್ಲಿಲ್ಲ. ಏನ್ ನಾವು ಮಾಡ್ತಾ ಇರ್ತಕ್ಕಂಥ ಕನ್ನಡ ಪ್ರೋಗ್ರಾಮ ಅಥವಾ ಏನು ಇಂಗ್ಲಿಷ್ ಪ್ರೋಗ್ರಾಮ್ ಮಾಡ್ತಾ ಇದೀವ, ಈ ರೀತಿಯಾದ ಒಂದು ಭಾವನೆಗಳು ಮತ್ತೆ ಜನಗಳು ಕೂಡ ಒತ್ತಡ ಆಗ್ತಾ ಇದ್ರು, ಅವ್ರ ಅಭಿಮಾನಿಗಳು ಕೂಡ ಒತ್ತಡ ಆಗ್ತಾ ಇದ್ರು.
ಹೌದು.
ಅದಕ್ಕೆ kichcha sudeep ಅವರು 11ನೇ ಸೀಸನ್ ಅಲ್ಲೇ ಹೇಳ್ಬಿಟ್ರು, ಇಲ್ಲಪ್ಪ ನಾನು ನೆಕ್ಸ್ಟ್ ಸೀಸನ್ ಅಲ್ಲಿ ನಾನು ಬರಲ್ಲ, ಬಿಟ್ಬಿಡಿ ಹಾಗೆ ಹೇಗೆ ಅಂತ ಹೇಳೋಕೆ ಸ್ಟಾರ್ಟ್ ಮಾಡ್ಬಿಟ್ರು. ಆದ್ರೆ ಇಲ್ಲಿ ನೀವ್ ಹೇಳ್ದಾಗೆ ಸಿಕ್ಕಾಬಟ್ಟೆ ಅವ್ರು ಬರ್ಬೋದು, ಇವ್ರು ಬರ್ಬೋದು, ಇದನ್ನ ಕಲರ್ಸ್ ಕನ್ನಡ ಟೀಮು ಕೂಡ ಕೂತ್ಕೊಂಡು ತಾಳೆ ಮಾಡ್ತು.
ಹ್ಮ್.
ಯಾರನ್ನ ಕರ್ಕೊಂಡ್ರೆ ಚೆನ್ನಾಗಿರುತ್ತೆ kichcha sudeep ಅವ್ರು ಇಲ್ದೆ ಹೋದ್ರೆ ಅಂತೆಲ್ಲ ತಾಳೆ ಮಾಡಿದಾಗ ಅವರಿಗೆ ಯಾವುದು ಕೂಡ ಸಮಂಜಸ ಅಂತ ಅನ್ಸ್ಲೇ ಇಲ್ಲ. ಯಾಕೆಂದ್ರೆ ಬಿಗ್ ಬಾಸ್ ಬಿದ್ದೋಗ್ಬಿಡುತ್ತೆ 12ನೇ ಸೀಸನ್ ಅನ್ನುವಂತ ಒಂಥದ್ದು ಒಂದು ನೆಗೆಟಿವ್ ಎಲ್ಲಾ ಕಡೆ ಅವ್ರಿಗೆ ಬರೋಕ್ ಸ್ಟಾರ್ಟ್ ಆಯ್ತು. ಲಾಸ್ಟ್ ಏನ್ ಮಾಡ್ತಾರೆ, kichcha sudeep ಅವ್ರ ಬಳಿನೇ ಹೋಗ್ತಾರೆ. ಸರ್ ಇಲ್ಲ ಸರ್, 12ನೇ ಸೀಸನ್ ನೀವೇ ನಡ್ಸ್ಕೊಡ್ಬೇಕು, ನಡ್ಸ್ಕೊಟ್ರೆ ನಿಜವಾಗ್ಲೂ ಅದು ಉಳ್ಕೊಳ್ಳುತ್ತೆ, ಇಲ್ಲಾಂದ್ರೆ ಬಿಗ್ ಬಾಸ್ ಮುಗಿದೋಗುತ್ತೆ. ಆ ರೀತಿ ಆದ ಅವರು ಹೋಗ್ಬಿಟ್ಟು ಬೇಡ್ಕೊಳ್ತಾರೆ ಆಕ್ಚುಲಿ.
ಎಸ್, ಇನ್ನೊಂದೇನಪ್ಪಾ ಅಂತಂದ್ರೆ ಈ ಬಿಗ್ ಬಾಸ್ ಅನ್ನೋದೇನಿದೆ ಅಲ್ಲ, ನೀವ್ ಯಾವ್ದೇ ಒಂದು ಲ್ಯಾಂಗ್ವೇಜ್ ಅಲ್ಲಿ ತಗೋಬಹುದು, ತೆಲುಗಲ್ಲಿ ತಗೊಳ್ಳಿ, ತಮಿಳಲ್ಲಿ ತಗೊಳ್ಳಿ, ಹಿಂದಿಲ್ ತಗೊಳ್ಳಿ, ನೀವ್ ಯಾವುದೇ ಒಂದು ಭಾಷೆಯಲ್ಲಿ ತಗೊಂಡ್ರು ಕೂಡ ಒಬ್ಬರೇ ನಿರೂಪಕರು ಅಷ್ಟು ಸೀಸನ್ ನಡೆಸ್ಕೊಂಡ್ ಕೊಟ್ಟಂತ ಇತಿಹಾಸನೇ ಇಲ್ಲ ಕಣ್ರಿ.
ಹ್ಮ್ ಹ್ಮ್ ಇಲ್ಲ.
ನಮ್ಮ ಕನ್ನಡದಲ್ಲಿ ನಮ್ಮ kichcha sudeep ಅವ್ರು ನಡ್ಸ್ಕೊಂಡ್ ಕೊಡ್ತಾ ಇರ್ತಕ್ಕಂಥ ಬಿಗ್ ಬಾಸ್ 11 ಸೀಸನ್ಗಳು ಏನಾಯ್ತು, ಈಗ 12ನೇ ಸೀಸನ್ ಏನ್ ಸ್ಟಾರ್ಟ್ ಆಗ್ತಾ ಇದೆ, ಇಷ್ಟೂ ಸೀಸನ್ಗಳಲ್ಲೂ ಕೂಡ ನಮ್ಮ kichcha sudeep ಅವರೇ ನಡ್ಸ್ಕೊಂಡ್ ಕೊಟ್ಟಿರ್ತಕ್ಕಂಥದ್ದು.
ಹ್ಮ್
ಯಾಕೆ ಜನಗಳು ಬೇರೆಯವ್ರನ್ನ ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಅಂದ್ರೆ kichcha sudeep ಅವರ ಒಂದು ವಾಯ್ಸ್ ಆಗ್ಬೋದು, ಅಥವಾ kichcha sudeep ಅವರು ಏನಾದ್ರೂ ತಪ್ಪು ಮಾಡಿದಾಗ ಕಂಟೆಸ್ಟೆಂಟ್ಗಳು ಅವರ ಮಾತಿನ ಚಾಟಿ ಬೀಸೋದಾಗ್ಬೋದು.
ಹ್ಮ್
ಇಷ್ಟು ಸೀಸನ್ಗಳಿಂದನೂ ಕೂಡ ಬಹಳ ಅದ್ಭುತವಾಗಿ ನಡೆಸ್ಕೊಂಡು ಕೊಟ್ಟಿದ್ದಾರೆ.
ಹ್ಮ್
ಬಿಗ್ ಬಾಸ್ ಅನ್ನೋ ಒಂದು ಏನು ಶೋ ಏನಿದೆ, ರಿಯಾಲಿಟಿ ಶೋ, ಅದಕ್ಕೆ ಬಹಳ ಅರ್ಥಪೂರ್ವಕವಾಗಿ ಕೊಡುವಂತದ್ದು ಯಾವ್ದಾದ್ರು ಇದೆ ಅಂತಂದ್ರೆ ಅದು ನಮ್ಮ kichcha sudeep ಅವರೇ ಅಂತಂದ್ರೆ ಅದು ತಪ್ಪ.
ಹೌದು, ಇದು ನೀವು ಹೇಳಿದ್ದು 100% ಸತ್ಯ. ಯಾಕೆ ಅಂದ್ರೆ ಇಲ್ಲಿ ನೋಡಿ, ಕೆಲವು ಒಳಗಡೆ ಇರ್ತಕ್ಕಂಥ ಸ್ಪರ್ಧಾಳುಗಳು ಏನ್ ಮಾಡ್ತಾರೆ, ಯಾರ ಈಗ ನಿರೂಪಕರು ಇದ್ರೆ ಒಂದೊಂದ್ಸಾರಿ kichcha sudeep ಅವ್ರನ್ನೇ ಒಂಥರ ನಿಂದಿಸೋ ಪದಗಳಾಗಿರ್ಬೋದು, ಏ ನೀನ್ ಹೇಳಿದ್ದನ್ನ ಕೇಳ್ಬೇಕಾ, ಈ ರೀತಿಯಾಗಿ ಕೆಲವೊಂದು ಇದೆಲ್ಲ ಬಂದ್ಬಿಟ್ಟು ಕೆಲವೊಂದು ಸೀಸನ್ಗಳಲ್ಲಿ.
ಹ್ಮ್ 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 ಈಗ ಹೋದ್ ಬಾರಿ ಚೈತ್ರ ಕುಂದಾಪುರ ಅವರೇನೆ ಸುದೀಪ್ ಅವರು ನನ್ನ ಡಿಮೋಟಿವ್ ಇದನ್ ಮಾಡೋದಕ್ಕೆ ಅದನ್ ಮಾಡೋದಕ್ಕೆ ಈ ತರ ಮಾಡ್ತಾ ಇದಾರೆ, ಸುದೀಪ್ ಅವ್ರು ಅದನ್ನೇ ನೋಟಿಸ್ ಮಾಡುವಂತ ಅವಶ್ಯಕತೆ ಏನಿತ್ತು ಅದು ಇದು ಅಂತ ಎಲ್ಲ ತುಂಬಾ ಸರಿ ಚೈತ್ರ ಕುಂದಾಪುರ ಅವರು ಹೇಳಿದ್ರು.
ಹೌದು. ಹ್ಮ್ ಹೌದು.
ಮತ್ತೆ ಇನ್ನೊಂದು ವಿಪರ್ಯಾಸ ಏನಪ್ಪಾ ಅಂತಂದ್ರೆ, ಕೆಲವರು ಎಲ್ಲಾರು ಬಿಗ್ ಬಾಸ್ ಹೋಗಿ ಬಂದಿದ ತಕ್ಷಣ, ಬಿಗ್ ಬಾಸ್ ಇಂದ ಬಂದಿದ ತಕ್ಷಣನೇ ನಾನೇ ಬಿಗ್ ಬಾಸ್ ಅನ್ನೋ ಒಂದು ಅಂದ್ರೆ ಅತಿರೇಕದ ವರ್ತನೆ ಕೂಡ ತೋರ್ಸಿದ್ರು, ತಮ್ಗೆಲ್ರಿಗೂ ಕೂಡ ಗೊತ್ತಿದೆ.
ಹ್ಮ್
ಎಸ್, ಆ ಒಂದು ಉದ್ದೇಶಕ್ಕೋಸ್ಕರನೇ kichcha sudeep ಅವರು ಈ ಬಾರಿ ಹಾಕಿರ್ತಕ್ಕಂಥ 5 ಕಂಡೀಷನ್ಸ್ ಗಳನ್ನ ದಯವಿಟ್ಟು ತಿಳಿಸಿ.
ಹ್ಮ್ ಎಸ್, ಆಮೇಲೆ ಅದು ಈಗ ಹೇಳ್ಬಿಡ್ತಾನೆ.
ಹಾ.
ಈಗ kichcha sudeep ಅವ್ರು ಏನ್ ಮಾಡ್ತಾರೆ, ಇದೆಲ್ಲ ಹೇಳ್ತಾರೆ, ಇಲ್ಲ ನೋಡಪ್ಪ ನಾನು ಕಲರ್ಸ್ ಕನ್ನಡದಲ್ಲಿ ಮತ್ತೆ ಮುಂದುವರಿಬೇಕಾದ್ರೆ ಬಿಗ್ ಬಾಸ್ ಅಲ್ಲಿ ನಾನು ಕಂಡೀಷನ್ ಗಳನ್ನ ಹಾಕ್ತೇನೆ, ನೀವು ಒಪ್ಕೊಂಡ್ರೆ ಮಾತ್ರ ನಾನು ಈ ಒಂದು ಬಿಗ್ ಬಾಸ್ ಅನ್ನ ನಡೆಸ್ಕೊಡ್ತೀನಿ, ಅಂದ್ರೆ ಇಲ್ಲ ಅಂತ ಹೇಳ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆಕ್ಚುಲಿ ಇವರು ಸರ್ ನೀವು ಫಸ್ಟ್ ಹೇಳಿ ಸರ್ ಕಂಡೀಷನ್ ಗಳನ್ನ ಅಂತ ಇನ್ ಮಾಡ್ತಾರೆ.
ಹ್ಮ್ ಹ್ಮ್
ಆಗ ಲಾಸ್ಟ್ಗೆ ಅವರು ಹೇಳ್ತಾರೆ, ಆಕ್ಚುಲಿ 5 ಕಂಡೀಷನ್ ಗಳನ್ನ ಹಾಕಿದ್ದಾರೆ ನೋಡಿ. ಮೊದಲನೇದು, ಮನೆ ಕಲರ್ಫುಲ್ ಆಗಿರ್ಬೇಕು.
ಎಸ್.
ಈಗ ನಾನು ನಿಮ್ಮನ್ನ ಕೇಳ್ತೀನಿ, 10 11ನೇ ಸೀಸನ್ ವರ್ಗೂ ಮನೆ ಕಲರ್ಫುಲ್ ಆಗಿರ್ಲಿಲ್ವಾ?
ಹ್ಮ್
ನಾನು ನಿಮ್ಮನ್ನ ಕೇಳ್ತಕ್ಕಂಥದ್ದು, ಆನ್ಸರ್ ಮಾಡಿ.
ಇಲ್ಲ, ಬಹಳ ಕಲರ್ಫುಲ್ ಆಗಿತ್ತು ಬಿಗ್ ಬಾಸ್ ಅನ್ನೋ ಒಂದು ಏನ್ ಮನೆಗಳಿದೆ, ಒಂದು ಸೀಸನ್ಗಿಂತ ಒಂದು ಸೀಸನ್ ವಿಭಿನ್ನವಾಗಿತ್ತು, ಇನ್ನೊಂದು ಸೀಸನ್ಗಿಂತ ಮತ್ತೊಂದು ಸೀಸನ್ ವಿಭಿನ್ನವಾಗಿ ಡೆಕೋರೇಟ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅದು ಸುಮಾರು 8, 9, 10ನೇ ಸೀಸನ್ ವರ್ಗು ನಡೆದಂಥದ್ದು ಬಿಗ್ ಬಾಸ್ ಅನ್ನೋ ಒಂದು ಶೋ ಒಂದು ಜಾಗದಲ್ಲಿ, ಓಕೆನಾ.
ಹ್ಮ್ ಹ್ಮ್
ಅದಾದ್ಮೇಲೆ ಈ ಬಾರಿ ಏನು ಈಗ ಒಂದ್ 2 ಸೀಸನ್, ಸಾರಿ 10ನೇ ಸೀಸನ್ 11ನೇ ಸೀಸನ್ 2 ಸೀಸನ್ ನಡೆದಿದ್ದು ಇಲ್ಲೇ, ಇಲ್ಲಿ ನಮ್ಮ ಮುಕ್ತಿನಾಗ ಟೆಂಪಲ್ ಇದೆಯಲ್ಲ, ಆ ಮುಕ್ತಿನಾಗ ಟೆಂಪಲ್ ಹತ್ರನೇ ನಡೆದಂತದ್ದು ಆ ಶೋ.
ಹ್ಮ್ ಹ್ಮ್ ಹ್ಮ್
ಸೊ ಈ ಬಾರಿನೂ ಕೂಡ ಅಲ್ಲೇ ನಡೆಯುತ್ತೆ. ಮತ್ತೆ ಇಷ್ಟು ಬಾರಿಗಳು ಏನು ಒಂದು ಇಷ್ಟು ಸೀಸನ್ಗಳು 11 ಸೀಸನ್ಗಳಿತ್ತಲ್ಲ, ಈ 11 ಸೀಸನ್ಗಳಲ್ಲಿ ವೀಕ್ಷಕರೇ ವಿಭಿನ್ನವಾಗಿತ್ತು.
ಹ್ಮ್
ಆದ್ರೆ ಈ ಸರಿ ವಿಶೇಷ ಕೇಳ್ತಾ ಇದ್ದಾರೆ ನಮ್ಮ kichcha sudeep ಅವರು.
ಹೌದು.
ಓಕೆ, ಮನೆ ವಿಭಿನ್ನವಾಗಿದ್ರೆ ಅದರಿಂದ ಏನ್ ಪ್ರಯೋಜನ ಆಗುತ್ತೆ?
ಓಕೆ, ಪಾಸಿಟಿವ್ ವೈಬ್ ಬರುತ್ತೆ.
ಹ್ಮ್
ಮೊದಲನೇದಾಗಿ ನಿಮ್ಗೆ ನೀವಿಬ್ರು ಅರ್ಥ ಮಾಡ್ಕೋಬೇಕಾಗಿರೋದು ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಪಾಸಿಟಿವ್ ವೈಬ್ ಹೆಂಗಿರುತ್ತೆ ಅಂತಂದ್ರೆ, ಎದ್ದಿದ ತಕ್ಷಣ ಈಗ ನೋಡಿ, ಕೆಲವು ಜಾಗಗಳು ಎದ್ದಾಳ್ಬೇಕಾ, ಅಯ್ಯೋ ಮಲಗ್ಬೇಕಾ, ಅಯ್ಯೋ ಈ ಜಾಗನ, ಅಯ್ಯೋ ಆ ಜಾಗನ, ಈ ತರ ಬಿಂಬಿಸ್ಕೊಳ್ತಕ್ಕಂಥದ್ದಾಗತ್ತೆ.
ಹ್ಮ್
ಆದ್ರೆ ಈ ಸರಿ ವಿಶೇಷವಾಗಿ ಕೇಳ್ತಾ ಇರುವಂತ ಉದ್ದೇಶ, ನೋಡುಗರಿಗೆ ಅವರು ಒಂದು ಎದ್ದೊಳೋದಕ್ಕೂ ಕೂಡ ಉತ್ಸಾಹಕತೆ ಇರಬೇಕು.
ಹ್ಮ್
ಮಲಗೋದಕ್ಕೂ ಕೂಡ ಉತ್ಸಾಹಕತೆ ಇರಬೇಕು, ಆಟ ಆಡುವಂತದ್ದಕ್ಕೂ ಕೂಡ ಉತ್ಸಾಹಕತೆ ಇರಬೇಕು. ಸೊ ಪಾಸಿಟಿವ್ ವೈಬ್ ಅನ್ನೋದು ಇದ್ದಾಗ ಉತ್ಸಾಹಕತೆ ಅನ್ನೋದು ಎದ್ದು ಕಾಣಿಸುತ್ತೆ.
ಹ್ಮ್ ಎಸ್, ಸತ್ಯವಾದ ಮಾತು.
ಆ ಪಾಸಿಟಿವ್ ವೈಬ್ ನ ಕೇಳ್ತಾ ಇರ್ತಕ್ಕಂಥದ್ದು ನಮ್ಮ ಸುದೀಪ್ ಅವರು ಮೊದಲನೇದಾಗಿ.
ಎಸ್, ಓಕೆ. ಇನ್ನು ಎರಡನೇ ಷರತ್ ಬಂದ್ಬಿಟ್ಟು ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡಬೇಕು.
ಎಸ್,
ಇದು ಬಹಳ ಬಹಳ ಇದು ಅಲ್ವಾ?
ಖಂಡಿತವಾಗಿ.
ಹ್ಮ್
ನಾವು ಈಗಾಗಲೇ ಒಂದು 5-6 ಸೀಸನ್ ಗಳಿಂದನೂ ಕೂಡ ಹೇಳ್ತಾ ಬರ್ತಾ ಇದೀವಿ. ಪಬ್ಲಿಕ್ ಅವರು ಕೂಡ ಅಂದ್ರೆ ನಾವೇನ್ ಪಬ್ಲಿಕ್ ಮುಂದೆ ಮೈಕ್ ಹಿಡಿತೇವೆ, ಪಬ್ಲಿಕ್ ರಿವ್ಯೂ ಅಂತ ಅಂದ್ಬಿಟ್ಟು ಬಿಗ್ ಬಾಸಿನ ಬಗ್ಗೆ ಪಬ್ಲಿಕ್ ಏನ್ ಮಾತಾಡ್ತಾರೆ, ಪಬ್ಲಿಕ್ ಏನ್ ಥಿಂಕ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾವು ಮೈಕ್ ಇಟ್ಟಾಗ ಖಂಡಿತವಾಗಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು, ಸುಮಾರು ಜನ ಮತ್ತೆ ಸುಮಾರು ಜನ ಹೇಳೋದಕ್ಕಿಂತ ಮುಂಚಿತವಾಗಿ ನಾವೇ ಹೇಳ್ತಾ ಇದ್ವಿ. ಓಕೆನಾ, ಒಂದು ಬಿಗ್ ಬಾಸ್ ಅನ್ನೋ ಒಂದು ಶೋಗೆ ದಯವಿಟ್ಟು ಮರ್ಯಾದೆ ಕೊಡಿ, ಕನ್ನಡದಲ್ಲಿ ಮಾತಾಡಿ, ಅದನ್ನ ಹೊರತುಪಡಿಸಿದ್ರೆ ಹಾಕೊಳ್ತಕ್ಕಂಥ ಬಟ್ಟೆಗಳನ್ನ ಕರೆಕ್ಟ್ ಆಗಿ ಹಾಕೊಳ್ಳಿ, ಓಕೆನಾ. ಮತ್ತೆ ಬಿಗ್ ಬಾಸ್ ಏನ್ ಹೋಗಿದ್ರು ಆ ಬಿಗ್ ಬಾಸ್ ಹೋದಂತವ್ರನ್ನು ಕೂಡ ನಾವು ಡೈರೆಕ್ಟ್ ಆಗಿ ಕ್ವಶನ್ ಮಾಡಿದ್ದೇವೆ, ಅದನ್ನ ತಾವೆಲ್ಲರೂ ಕೂಡ ನೋಡಿದೀರಿ, ಓಕೆನಾ. ಯಾಕೆ ಈ ತರ ಬಟ್ಟೆ ಹಾಕೊಂತೀರಾ, ಜನಗಳ ಪ್ರಶ್ನೆ ಇದೆ, ನಮ್ಮ ಪ್ರಶ್ನೆನೂ ಕೂಡ ಇದೆ. ನೀವು ಬಟ್ಟೆ ಹಾಕೊಳ್ತಕ್ಕಂಥದ್ದು ಮುಜುಗರ ಉಂಟು ಮಾಡುತ್ತೆ, ಚಿಕ್ಕ ಮಕ್ಕಳುಗಳು ಕೂಡ ನೋಡ್ತಾ ಇರ್ತಾರೆ, ಅವ್ರು ಏನ್ ಬುದ್ಧಿ ಕಲಿತಾರೆ ಅಂತ ಇವನ್ನೆಲ್ಲ ನಾವು ವಿಶ್ಲೇಷಣೆಗಳನ್ನ ಕೊಡ್ತಾ ಹೋಗಿದ್ವಿ ಇಷ್ಟು ಸೀಸನ್ಗಳಿಂದ.
ಹ್ಮ್ ಹ್ಮ್ ಹೌದು, ಇಂಗ್ಲಿಷ್ ಜಾಸ್ತಿ ಮಾತಾಡ್ತಿದ್ರು.
ಎಸ್, ಆದ್ರೆ ಈ ಒಂದು ಅಂದ್ರೆ ಪಬ್ಲಿಕ್ ಕೂಡ ಅದಕ್ಕೆ ಬಹಳ ಗರಂ ಆಗಿದ್ರು.
ಹ್ಮ್ ಹ್ಮ್
ಅಲ್ಲಪ್ಪ, ಇದು ನಡೆಸ್ತಾ ಇರೋದು ಬಿಗ್ ಬಾಸ್ ಅನ್ನೋದು ಕನ್ನಡ ಶೋನ ಅಥವಾ ತೆಲುಗು, ತಮಿಳು, ಇಂಗ್ಲಿಷ್ ಶೋ ನಡೆಸ್ತಾ ಇದಾರ ಅನ್ನುವಂತ ಒಂದು ಹೇಳಿಕೆಗಳೆಲ್ಲ ತುಂಬಾ ಬರ್ತಾ ಇತ್ತು.
ಹ್ಮ್ ನೋಡಿ.
ಹಾಗಾಗಿ ನಮ್ಮ kichcha sudeep ಅವರು ಈ ಬಾರಿ ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡಬೇಕು.
ಹ್ಮ್
ಸುಮಾರು ಸರಿ ಹೇಳ್ಕೊಂತ ಬಂದಿದ್ದಾರೆ kichcha sudeep ಅವರು, ಆದ್ರೆ ಈ ಸರಿ ವಾರ್ನ್ ಅನ್ನೋ ತರದಲ್ಲಿ ಕೊಟ್ಟಿರ್ತಕ್ಕಂಥದ್ದು ವಿಶೇಷ.
ಹ್ಮ್ ಹ್ಮ್
kichcha sudeep ಅವರು ಅಂತಂದ್ರೆ ತಾವೆಲ್ಲರೂ ನೋಡಿದಿರಿ, ಓಕೆನಾ.
ಹ್ಮ್ ಹ್ಮ್
ಏನು ಈಗ ಎಲ್ಲೋ ಯಾರೋ ಒಬ್ಬ ಕನ್ನಡ ಬರಲ್ಲ, ಕನ್ನಡ ಗೊತ್ತಿಲ್ಲ ಅಂತ ಅನ್ನೋರ್ಗೆನೆ ಡೈರೆಕ್ಟ್ ಕನ್ನಡ ಅಲ್ಲ ಕನ್ನಡ ಅಂತ ಹೇಳ್ಕೊಂಡ್ ಕೊಡುವಂತ ಒಬ್ರು ಲೆಜೆಂಡ್ರಿ ಕಲಾವಿದ.
ಎಸ್.
ಸೊ ಅವರು ಸುಮಾರು ಸರಿ ಬಿಗ್ ಬಾಸ್ಗೆ, ಬಿಗ್ ಬಾಸ್ ಟೀಮ್ನವ್ರ ಜೊತೆಗೆ ಹೇಳಿದ್ದಾರೆ. ಹೇಳಿದ್ರು ಕೂಡ ಅವರು ಅದೇ ಬಿಡು, ಇಲ್ಲ ಸರ್, ಓಕೆ ಸರ್, ಅದನ್ನ ನಾವು ಮಾತಾಡ್ತೀವಿ ಸರ್, ಹಂಗೆ ಸರ್ ಹಿಂಗೆ ಸರ್ ಅನ್ಕೊಂತ ತಳ್ಳಾಕೊಂತ ಬಂದಿದ್ರು. ಈ ಸರಿ kichcha sudeep ಅವರು ಬರಲ್ಲ ಅಂತ ಏನ್ ಕೊಟ್ಟಿದ್ರು, ಬರಲ್ಲ ನಾನು ಇನ್ಮೇಲೆ ಬಿಗ್ ಬಾಸ್ ಸೀಸನ್ ನಾನು ಬರಲ್ಲ ಅಂತ.
ಹ್ಮ್
ಸೊ ಇವ್ರು ಮತ್ತೇನೆ ಹೋಗಿ ಯಾವಾಗ ಕಾಲಿಟ್ಕೊಂಡ್ರು, ಬಿಗ್ ಬಾಸ್ ಟೀಮ್ನವ್ರು ಆಗ್ಬೋದು ಅಥವಾ ಕಲರ್ಸ್ ಕನ್ನಡ ಟೀಮ್ನವ್ರು ಆಗ್ಬೋದು, ಕಾಲಿಟ್ಕೊಳ್ಳೋದಕ್ಕೆ ಅಂದ್ರೆ ಲೈಕ್ ಅಪ್ರೋಚ್ ಮಾಡೋದಕ್ಕೆ ಸ್ಟಾರ್ಟ್ ಆದ್ರು. ಅಪ್ರೋಚ್ ಮಾಡೋದಕ್ಕೆ ಸ್ಟಾರ್ಟ್ ಆಗಿದ್ದಾದ್ಮೇಲೆ ಆಸ್ it is ಈಗ ಹೇಳುವಂತಹದ್ದು ಬಹಳ ಒಳ್ಳೇದು. ಮತ್ತೆ ಈಗ ಹೇಳುವಂತದ್ದನ್ನ ನೋಟಿಸ್ ಮಾಡ್ಕೊಂಡೇ ಮಾಡ್ಕೊಂತಾರೆ ಸುದೀಪ್ ಅವ್ರು.
ಹ್ಮ್
ಈಗ ಹೇಳುವಂತದ್ದನ್ನ ನೋಟಿಸ್ ಮಾಡ್ಕೊಳ್ಳೇಬೇಕು, ಯಾಕೆಂದ್ರೆ ಇಲ್ಲ ಅಂದ್ರೆ ಅರ್ಧಕ್ಕೆ ಕಿಕ್ಔಟ್ ಮಾಡ್ತೀನಿ ಅಂತಾನು ಹೇಳಿರ್ತಾರೆ. ಯಾಕೆಂದ್ರೆ ಅವ್ರು ಏಕ್ ಮಾರ್ ದೋ ತುಕಡ ಅಂತಾರಲ್ಲ, ಹಂಗೆ ಎರಡೇ ಮಾತು ಆಗತ್ತೆ ಆಗಲ್ಲ, ಇಷ್ಟೇ ಮಾತು ಬರ್ಬೇಕು ಅವ್ರ ಹತ್ರನ, ಹಂಗಿರುತ್ತೆ.
ಹ್ಮ್ ಹ್ಮ್
ಸೊ ಹಾಗಾಗಿ kichcha sudeep ಅವ್ರು ಈ ಸರಿ ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡ್ಬೇಕು ಅನ್ನುವಂಥದ್ದು ಬಹಳ ಶ್ಲಾಘನೀಯ.
ಹೌದೌದು. ಆಮೇಲೆ ನೋಡಿ, ಮೂರನೇ ಕಂಡೀಷನ್ ಬಂದ್ಬಿಟ್ಟು ನಿಮ್ಗೆ ಒಳ್ಳೆಯ ಲೀಗಲ್ ಟೀಮ್ ಇರಬೇಕು. ಇದ್ರ ಬಗ್ಗೆ ನಾನು ಹೇಳ್ತೀನಿ ಸ್ವಲ್ಪ, ಆಮೇಲೆ ನೀವು ಮಾತಾಡುವಂತೆ.
ಖಂಡಿತವಾಗಿ.
ಏನು ಒಳ್ಳೆಯ ಲೀಗಲ್ ಟೀಮ್ ಇರಬೇಕು ಅಂದ್ರೆ ಏನು ಅಂತ ಅಂದ್ರೆ, ಆಕ್ಚುಲಿ ನೀವು ನೋಡಿರ್ಬೋದು, ಇದನ್ನ ಫಸ್ಟ್ ಹೇಳ್ದೆ ನಿಮ್ಗೆ.
ಹೌದು.
ಏನು ಅಂತಂದ್ರೆ ಈ ಲೀಗಲ್ ಟೀಮ್ ಏನೋ ಕಾಂಟ್ರವರ್ಸಿಗಳಿರ್ತವೆ ಅವ್ರದ್ದು, ಅಥವಾ ಏನೋ ಮತ್ತೆ ಇಲ್ಲೇನೋ ಕಾಂಟ್ರವರ್ಸಿ ಮಾತಾಡ್ಬಿಡ್ತಾರೆ.
ಅಲ್ಲ ಅಲ್ಲ, ಕಾಂಟ್ರವರ್ಸಿ ಅನ್ನೋದು ಬೇರೆ. ಅದು ಲೀಗಲ್ ಟೀಮ್ ಅಂತ ಅಂದ್ರೆ ಗೌಡ್ರೆ, ನನಗ್ ಗೊತ್ತಿರೋ ಪ್ರಕಾರ ಅಂದ್ರೆ ಈಗ ಏನು, ಈಗ ಒಂದ್ 2-3 ಸೀಸನ್ಗಳು, ಸಾರಿ 2-3 ಅಲ್ಲ, ಹುಚ್ಚ ವೆಂಕಟ್ ಅವ್ರು ಇದ್ದಾಗ್ಲಿಂದನೂ ತಾವು ನೋಡಿರ್ಬೋದು, ಗಮನಿಸಿರ್ಬೋದು.
ಹ್ಮ್ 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 ಹ್ಮ್
ಈಗ ಹುಚ್ಚ ವೆಂಕಟ್ಟು, ನಮ್ಮ ಪ್ರಥಮ್ ಇವರೆಲ್ಲ ಏನಿದ್ರು ಈ ಒಂದು ಸೀಸನ್ ಇಂದನೂ ಸ್ಟಾರ್ಟ್ ಆಗ್ತಾ ಹೋಯ್ತು.
ಹ್ಮ್
ಅದಕ್ಕಿಂತ ಮುಂಚೆಯಿಂದನೂ ಸ್ಟಾರ್ಟ್ ಇತ್ತು.
ಹ್ಮ್ ಹ್ಮ್
ಯಾರು ಪ್ರಶಾಂತ್ ಚಕ್ರವರ್ತಿ ಆಗ್ಬೋದು, ಅವ್ರು ಇವ್ರು ಎಲ್ಲ ಸುಮಾರು ಜಗಳ ಆಡ್ಕೊಂಡು ನನ್ನ ಮಗನ್ ಬಿಗ್ ಬಾಸ್ ಅನ್ನೋ ಶೋನ ಒಂದು ಆ ಒಂದು ಇದನ್ನೇ ಚೇಂಜ್ ಮಾಡಾಕ್ಬಿಟ್ರು.
ಹ್ಮ್ ಹ್ಮ್
ಫಸ್ಟ್ ಸೀಸನ್ ಎರಡನೇ ಸೀಸನ್ ಅಲ್ಲಿ ಇದ್ದಂತ ಒಂದು ಫ್ಲೇವರ್ನೇ ಇಲ್ದಂಗ ಆಗ್ತಾ ಹೋಯ್ತು.
ಹ್ಮ್
ಬಿಗ್ ಬಾಸ್ ಅನ್ನೋದು ಈಗ IPL ಏನ್ ಆಗ್ತಾ ಇದೆ ನೋಡಿ, IPL ಏನು ಇದಾಗಿ 11 ಜನ ಸತ್ರು ನೋಡಿ, ಆ ತರದಲ್ಲಿ ಬಿಗ್ ಬಾಸ್ ಅನ್ನೋದನ್ನ ಸೃಷ್ಟಿ ಆಗೋಗ್ಬಿಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ಕೆಲವರು ಬೆಟ್ಟಿಂಗ್ ಕಟ್ಕೊಳ್ಳೋರು, ಈ ವಾರ ಇವಳೇ ಹೋಗ್ತಾಳೆ, ಇವನೇ ಹೋಗ್ತಾನೆ, ಹಂಗೆ ಹಿಂಗೆ ಈ ತರ ಎಲ್ಲ ಬಂದೋಗ್ಬಿಟ್ಟಿತ್ತು.
ಹ್ಮ್
ಮೊದ್ಲು ಆ ತರ ಇರ್ಲಿಲ್ಲ. ಬಿಗ್ ಬಾಸ್ ಅನ್ನೋದು ಬಹಳ ಚೆನ್ನಾಗಿತ್ತು.
ಹ್ಮ್
ಸೊ ಇದು ಏನಕ್ಕೆ ಒಂದು ಲೀಗಲ್ ಅಡ್ವೈಸರ್, ಒಂದು ಪ್ರೊಫೆಷನಲ್ ಲೀಗಲ್ ಅಡ್ವೈಸರ್ ಬೇಕು ಅಂತ kichcha sudeep ಅವ್ರು ಹೇಳಿದ್ದಾರೆ ಅಂದ್ರೆ, ಇವರೆಲ್ಲ ಪೆಂಗ್ ಪೆಂಗ್ರ ತರ ಆಡ್ಕೊಂಡು ಈಗ ಹುಚ್ಚ ವೆಂಕಟ್ ಬಂದ್ರು.
ಹಾ
ಹುಚ್ಚ ವೆಂಕಟ್ ಬಂದ್ಬಿಟ್ಟು, ಏ ನಾನೇ ಧೀರ, ನಾನೇ ಶೂರ, ನಾನ್ ಹಂಗೆ, ನಾನ್ ಹಿಂಗೆ, ನಾನು ಮಗನ್, ನಾನ್ ಫ್ಯಾನ್ಸ್ಗಳು ಇಡೀ ವರ್ಲ್ಡ್ ಅಲ್ಲಿ ಇದಾರೆ ಅಂದ್ಕೊಂಡ್ ಬಂದ್ರು, ಒಡದ್ರು, ಹೋದ್ರು.
ಹ್ಮ್ ಹ್ಮ್
ಆಯ್ತಾ, ಹೊರಗಡೆ ಹೋದ್ರು. ಹೊರಗಡೆ ಹೋಗಾದ್ಮೇಲೆ ಇನ್ನೂ ಅನೇಕ ಜನರು ಹಂಗೆ ಹಿಂಗೆ ಅಂದ್ಕೊಂಡೆಲ್ಲ ಬಂದ್ರು.
ಹ್ಮ್
ಮತ್ತೆ ಈಗ ಹೋದ್ ಸೀಸನ್ ಮತ್ತೆ ಈ ಸೀಸನ್ ಅಲ್ಲಿ ತಗೊಳೋದಕ್ ಹೋದ್ರೆ, ನೀವು ಸೀಸನ್ 10 11 ತಗೊಳೋದಕ್ ಹೋದ್ರೆ, ಸೀಸನ್ 10 ಅಲ್ಲಿ ವರ್ತೂರ್ ಸಂತೋಷ್ ಅವ್ರು ಏನಿದ್ರು, ವರ್ತೂರ್ ಸಂತೋಷ್ ಅವರು ಹುಲಿ ಉಗುರು ಕೇಸ್ನಲ್ಲಿ ಹೊರಗಡೆ ಹೋಗ್ತಾರೆ.
ಹ್ಮ್ ಹ್ಮ್
ಆಯ್ತಾ, ಆಮೇಲೆ ಹುಲಿ ಉಗುರು ಕೇಸ್ನಲ್ಲಿ ಹೊರಗಡೆ ಹೋಗಿ ಆಮೇಲೆ ಮತ್ತೆ ಒಳಗಡೆ ಬಂದು ಸೈಲೆಂಟ್ ಆಗ್ತಾರೆ. ಇದೆಲ್ಲ ಕಸಿಬಿಸಿ ಉಂಟು ಮಾಡ್ತು ಜನಗಳಿಗೆ.
ಹೌದೌದು.
ಅದಾದ್ಮೇಲೆ 11ನೇ ಸೀಸನ್, ಅಗೈನ್ 11ನೇ ಸೀಸನ್ ಅಂತ ಬಂದಾಗ ಚೈತ್ರ ಕುಂದಾಪುರ ಅವ್ರಿಗೆ ಏಟ್ ಆಗತ್ತೆ.
ಹ್ಮ್ ಹ್ಮ್
ಚೈತ್ರ ಕುಂದಾಪುರ ಅವ್ರಿಗೆ ಏಟ್ ಆಗಿದ್ದಾದ್ಮೇಲೆ ಚೈತ್ರ ಕುಂದಾಪುರ ಅವ್ರನ್ನ ಏನ್ ಹಾಸ್ಪಿಟಲ್ ಸೇರಿಸ್ತಾರೆ. ಹಾಸ್ಪಿಟಲ್ ಸೇರಿಸಿದಾಗ ಕೆಲವು ಗುಸುಗುಸು ಪಿಸುಗುಸು ಅಲ್ಲಿದು ಅದನ್ನ kichcha sudeep ಅವ್ರು ಹೇಳುವಂತ ಒಂದು ಪ್ರಯತ್ನ ಮಾಡಿದ್ರು.
ಹ್ಮ್.
ಲೀಗಲ್ ಅಡ್ವೈಸರ್ ಇಲ್ಲದೆ ಇರೋದಕ್ಕೆ ಕಾರಣನೇ ಇದೆಲ್ಲ ಆಗ್ತಾ ಇರುವಂತದ್ದು.
ಎಸ್, ಅಂದ್ರೆ ಓಕೆ, ಇದು ಓಕೆ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ಲೀಗಲ್ ಟೀಮ್ ಅಂತಂದ್ರೆ ಇಲ್ಲಿ ಕಾಂಟ್ರವರ್ಸಿ ಅವರು ಕೂಡ ಬರ್ತಾರೆ.
ಹೌದೌದು.
ಯಾಕೆಂದ್ರೆ ಇವಾಗ ಏನೋ ಅವ್ರದ್ದೇನೋ ಅವ್ರ ಮೇಲೆ ಸುಮಾರು ಕೇಸ್ಗಳಿರ್ತವೆ.
ಅಲ್ಲ, ಅದು ಇನ್ನೊಂದು ಪಾಯಿಂಟ್ ಇದೆಯಲ್ಲ.
ಹ್ಮ್ ಹ್ಮ್ ಅಲ್ಲ, ಈಗ ಸುಮಾರು ಕೇಸ್ಗಳಿರ್ತವೆ, ಅವ್ರು ಒಳಗಡೆ ಬರ್ತಾರೆ, ಮತ್ತೆ ಒಂದ್ ವಾರ ಇರ್ತಾರೆ, ಹೊರಗಡೆ ಹೋಗ್ತಾರೆ.
ಹ್ಮ್
ಇದು ಏನಾಗುತ್ತೆ ಅಂದ್ರೆ ಇಂಥವೆಲ್ಲ ಮುಜುಗರ ತರ್ತವೆ.
ಹೌದು.
ಅದಕ್ಕೆ ಈ ರೀತಿ ಒಂಥರ ಇಲ್ಲಿಗಲ್ ತರ ಇರಬಾರ್ದು, ಲೀಗಲ್ ಆಗಿ ಇವ್ರಿಗೆ ಏನಪ್ಪ ಇಲ್ಲೇನು ಹೊರಗಡೆ ಏನು ಇದಿಲ್ಲ, ಇವ್ರಿಗೆ ಒಳಗಡೆ ಇರ್ಬೋದು ಇವ್ರು.
ಹ್ಮ್ ಹೌದು. ಹ್ಮ್
ಈ ರೀತಿಯಾದ ಒಳ್ಳೆ ಲೀಗಲ್ ಟೀಮ್ ಅನ್ನ ತೆಗೆದುಕೊಳ್ಬೇಕು ಅನ್ನೋದು ನಮ್ಮ kichcha sudeep ಅವರ ಒಂದು ಮೂರನೇ ಕಂಡೀಷನ್.
ಹ್ಮ್
ನಾಲ್ಕನೇದ್ ನೋಡಿ, ವಿವಾದಿತ ಸ್ಪರ್ಧಿಗಳನ್ನ ಆರಿಸಬಾರ್ದು.
ಎಸ್, ಈಗ ನೋಡಿ ಕಾಂಟ್ರವರ್ಸಿ ಹೆಸರು ಈಗ ಬಂತ.
ಡೈರೆಕ್ಟ್ ಆಗಿ ಹೊಡೆದಿದ್ದಾರೆ ಇಲ್ಲಿ.
ಹೌದು, ಎಸ್, ಅಂದ್ರೆ ಏನಾಗ್ತಾ ಇತ್ತು ಈಗ ನೀವು ನೋಡಿರ್ಬೋದು,
ಹಾ. ಹ್ಮ್ ಹ್ಮ್
ಇವಳು ಸೋನು ಗೌಡನ್ ಸೇರಿಸ್ಕೊಂಡ್ರು, ಓಕೆನಾ?
ಹ್ಮ್
ಅಂದ್ರೆ ಏನ್ ಪಾಪ್ಯುಲರ್ ಇದಾರೆ ಅಂತವ್ರನ್ನ ಮಾತ್ರ ಸೇರಿಸ್ಕೊಳ್ತಕ್ಕಂಥದ್ದು ಬಿಗ್ ಬಾಸ್ ಶೋ ಆಗೋಗ್ಬಿಡ್ತು. ಈಗ ಆ ಪಾಪ್ಯುಲಾರಿಟಿಗೋಸ್ಕರನೇ ಕೆಲವರು ಚಪ್ಪರಿಗಳ ತರ ಆಡ್ಕೊಂಡು ಈಗ ಓಡಾಡ್ತಾ ಇದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ತಾವೆಲ್ಲರೂ ನೋಡ್ಬೋದು.
ಹ್ಮ್
ಅಂದ್ರೆ ಹುಚ್ಚಾಟಗಳಿಗೆ ಒಂದು ಪರಿವೇ ಇಲ್ಲ, ಹುಚ್ಚಾಟಗಳಿಗೆ ಒಂದು ಕಡಿವಾಣನೇ ಇಲ್ಲ ಅನ್ನೋ ಮಟ್ಟಕ್ಕೆ ಹುಚ್ಚಾಟತನನ ಉದ್ಘಟತನನ ತೋರಿಸ್ತಾ ಇರ್ತಕ್ಕಂಥದ್ದು.
ಹ್ಮ್
ಯಾಕೆ ಈ ಒಂದು ಉದ್ಘಟತನ, ಹುಚ್ಚಾಟತನ, ಹುಚ್ಚುತನ ತೋರಿಸ್ತಾ ಇದಾರೆ ಅಂತಂದ್ರೆ, ಏನ್ ಸೋನು ಗೌಡನ ಕರ್ಕೊಂಡಾದ್ಮೇಲೆ ಈ ಒಂದು ಹುಚ್ಚುತನ ಜಾಸ್ತಿ ಆಗಿದೆ. ಬಿಗ್ ಬಾಸ್ ಅನ್ನೋ ಒಂದು ವೇದಿಕೆಗೆ ನಾನು ಹೋಗ್ತೀನಿ, ನಾನು ಹೋಗ್ತೀನಿ, ನಾನು ಹೋಗ್ಬೇಕು, ನಾನು ಹೋಗ್ಬೇಕು ಅಂತ ಅಂದ್ಬಿಟ್ಟು.
ಹ್ಮ್ ಹೌದು.
ಸೊ ಈ ಹುಚ್ಚುತನದಿಂದನ ಅಂದ್ರೆ ವೈರಲ್ ಆದವ್ರನ್ನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋ ಥಾಟಿಗೆ ಇವ್ರು ಬರೋದಕ್ಕೆ ಸ್ಟಾರ್ಟ್ ಆದ್ರು, ಯಾರು ಬಿಗ್ ಬಾಸ್ ಟೀಮು.
ಹ್ಮ್ ಹ್ಮ್
ಸೊ ಆ ತರ ತಗೊಳೋದಕ್ಕೂ ಹೋದ್ ಸರಿ ನೀವೇ ನೋಡಿದಿರಿ, ಆ ಲಾಯರ್ ಜಗದೀಶ್ ಅವರು, ಆಚೆ ಸರಿ ಅಂತ ತಗೊಳೋದಕ್ಕೆ ಹೋದ್ರು ನೀವೇ ನೋಡಿದಿರಿ ವರ್ತೂರ್ ಸಂತೋಷ್ ಅವರು, ಇನ್ನು ಇವರು ನಮ್ಮ ತನಿಷಾ ಕುಪ್ಪಂಡ, ಇವರೆಲ್ಲ ನಾ ವೈರಲ್ ಆದಂತವ್ರೆ.
ಹ್ಮ್
ಒಂದೊಂದು ಮ್ಯಾಟರ್ಗಳಲ್ಲಿ ವೈರಲ್ ಆಗಿ ನಾ ಮಗೊಂದು ಹಂಗೆ ಹಿಂಗೆ ಅದು ಇದು ಅಂತ ಮಾತಾಡ್ಕೊಂಡು ಫೇಮಸ್ ಆಗಿದ್ದಂತವ್ರೆ ನೀವರೆಲ್ಲ. ಸೊ ಹಂಗ್ ಫೇಮಸ್ ಆಗಿ ಈ ಸೀಸನ್ ಅಲ್ಲಿ ತಗಲಾಕೊಂಡ್ರು. ಅಂದ್ರೆ ಹೋದ್ ಸೀಸನ್ ಈ ಸೀಸನ್ ಅಲ್ಲೆಲ್ಲನ ಈ ವೈರಲ್ ವಿಡಿಯೋಸ್ಗಳನ್ನ ಏನಿದ್ದಾರೆ ಅವ್ರನ್ನ ತಗೊಳ್ಳೋಂತ ಪ್ರಯತ್ನ ಮಾಡಿದ್ರು, ಇನ್ಕ್ಲೂಡೆಡ್ ಅದು ಸೋನು ಶ್ರೀನಿವಾಸ್ ಗೌಡ ಇದ್ದಾಗ್ಲಿಂದ.
ಹ್ಮ್ ಹ್ಮ್
ಸೊ ಈ ತರ ಹುಚ್ಚುತನ ಇರ್ತಕ್ಕಂಥವ್ರನ್ನ ಸೇರಿಸ್ಕೋಬೇಡಿ ಅಂತ ಅಂದ್ಬಿಟ್ಟು ಮುಖಕ್ಕೆ ಹೊಡೆದಂಗೆ ಹೇಳಿರುವಂತದ್ದು ವಿಶೇಷ.
ಎಸ್ ಎಸ್, ಇದು ಸತ್ಯವಾದ ವಿಚಾರ. ನೋಡಿ, ಲಾಸ್ಟ್ 5ನೇ ಕಂಡೀಷನ್ ಬಂದ್ಬಿಟ್ಟು ಆಕ್ಚುಲಿ ಇದು ಕನ್ನಡದ ಬಗ್ಗೆ ಹೇಳಿದ್ದಾರೆ. ಕನ್ನಡ ಬಿಗ್ ಬಾಸ್ ನಲ್ಲಿ ಕನ್ನಡವೇ ವೇದ ಘೋಷ ಆಗಿರ್ಬೇಕು,
ಎಸ್, ಇದು
ಬೇರೆ ಯಾವುದೇ ಲ್ಯಾಂಗ್ವೇಜ್ ಕೂಡ ಇರುವಷ್ಟಿಲ್ಲ ಅಂತ. ಹ್ಮ್
ನೀವ್ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕು ಸುಪ್ರೀತ್ ಅವ್ರೆ ಮತ್ತೆ ಶಿವಲಿಂಗೇಗೌಡ್ರೆ.
ಹ್ಮ್ ಹ್ಮ್
ಮೊನ್ನೆ ಅಷ್ಟೇ ಈ ಕಿರಿಕ್ ಕಮಲ್ ಹಾಸನ್ ಆಯ್ತಾ, ಈ ಪೆಂಗ್ ಮುಂಡೆದು ಸೋನು ನಿಗಮ್, ಮತ್ತೆ ಯಾರು ರಾಮ್ ಗೋಪಾಲ್ ವರ್ಮಾ ಅನ್ನೋ ನಿರ್ದೇಶಕ, ಇವರೆಲ್ಲ ಉದ್ಘಟತನ, ಅತಿರೇಕದ ವರ್ತನೆ, ಕನ್ನಡ ಅಂದ್ರೆ ಏನು ಇಲ್ಲ ಅನ್ನೋ ಒಂದು ಮಟ್ಟಕ್ಕೆ, ಮತ್ತೆ ನಾವ್ ಯಾಕೆ ಸಾರಿ ಕೇಳ್ಬೇಕು ಕನ್ನಡಿಗರ ಹತ್ರ ಅನ್ನುವಂತ ಒಂದು ಅತಿರೇಕದ ವರ್ತನೆ, ಇವನ್ನೆಲ್ಲ ಮಾಡ್ತಾ ಬಂದಿರೋದನ್ನ kichcha sudeep ಅವ್ರು ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು ಹೌದು. ಹ್ಮ್ ರಾಮ್ ಗೋಪಾಲ್ ವರ್ಮಾ. ಹ್ಮ್ ಹ್ಮ್ ಹ್ಮ್
ಅವರ ಒಂದು ನಾಡು ಅಥವಾ ಅವರ ಒಂದು ಭಾಷೆ ಅಥವಾ ಅವರ ಒಂದು ರಾಜ್ಯ ಅವರಿಗೆ ದೊಡ್ಡದಿರ್ಬೋದಪ್ಪ, ನಮ್ಮ ರಾಜ್ಯ, ನಮ್ಮ ಭಾಷೆ, ನಮ್ಮ ಒಂದು ಇದು ನಮಗ್ ದೊಡ್ಡದೇನೆ. ಕನ್ನಡ ಅಂತಕ್ಕಂಥದ್ದು ಕನ್ನಡಿಗರಿಗೆ ಬಹಳ ದೊಡ್ಡದೇನೆ ಅದು. ಸೊ ಕನ್ನಡ ಭಾಷೆ ಅಂತಕ್ಕಂಥದ್ದೇ ವೇದವಾಕ್ಯ ಆಗಿರ್ಬೇಕು, ವೇದಘೋಷ ಆಗಿರ್ಬೇಕು ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ, ಪ್ರತಿ ಒಂದು ಬಿಗ್ ಬಾಸ್ ನಲ್ಲಿ ಏನ್ ಬಿಗ್ ಬಾಸ್ ಅಂತಕ್ಕಂಥ ಒಂದು ವಾಯ್ಸ್ ಬರುತ್ತೆ, ಓಕೆನಾ, ಬಿಗ್ ಬಾಸ್ ಅನ್ನೋ ಒಂದು ವಾಯ್ಸ್ ಕೂಡ ಅಪ್ಪಟ ಕನ್ನಡದಲ್ಲೇ ಬರಬೇಕು ಅನ್ನೋದ್ರಿಂದ ಹಿಡಿದು ಬರುವಂತಹ ಕಲಾವಿದರುಗಳಾಗ್ಬೋದು ಅಥವಾ ಏನು ಒಂದು ಸಮಾಜ ಸೇವಕರಾಗ್ಬೋದು, ಇನ್ನೊಬ್ರು ಮತ್ತೊಬ್ರು ಯಾರು ಬರ್ತಾರೆ, ಆ ಬರುವಂತವ್ರು ಎಲ್ರು ಬಾಯಲ್ಲೂ ಕೂಡ ಕನ್ನಡನೇ ಕೇಳ ಬರ್ಬೇಕು, ಕನ್ನಡ ಅಂತಕ್ಕಂಥದ್ದೇ ವೇದಘೋಷ ಆಗ್ಬೇಕು, ಈ ಒಂದು 12 ಸೀಸನ್ ಇಂದ ಹೊಸ ಇತಿಹಾಸ ಕ್ರಿಯೇಟ್ ಆಗ್ಬೇಕು ಅನ್ನುವಂಥದ್ದನ್ನ ಸುದೀಪ್ ಅವರು ಬಹಳ ಇವು 5 ಕ್ವಶನ್ಸ್ಗಳು ಕೂಡ ಏನ್ ಹಾಕಿದ್ದಾರೆ ಬಹಳ ಶ್ಲಾಘನೀಯ, ಬಹಳ ಶ್ಲಾಘನೀಯ.
ಹ್ಮ್ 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 ಹೌದೌದು. ಹ್ಮ್
ಓಕೆನಾ? ಒಂದು ಲೀಗಲ್ ಟೀಮ್ ಇಂದ ಹಿಡಿದು, ಒಬ್ಬ ಲೀಗಲ್ ಅಡ್ವೈಸರ್ ಇಂದ ಹಿಡಿದು, ಓಕೆನಾ, ಪೆಂಗ್ ಪೆಂಗ್ರು ತರ ಸೋಷಿಯಲ್ ಮೀಡಿಯಾದಲ್ಲಿ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಕೊಂಡವ್ರನ್ನ ಹಾಕ್ಬೇಡಿ ಅನ್ನೋಂಥದ್ರಿಂದ ಹಿಡಿದು, ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡಬೇಕು ಅನ್ನೋದ್ರಿಂದ ಹಿಡಿದು ಬಹಳ ಚೆನ್ನಾಗಿದೆ.
ಹ್ಮ್ ಹ್ಮ್
ಖಂಡಿತವಾಗಿ ವೀಕ್ಷಕರೇ, ನಾವ್ ಏನ್ ಇಷ್ಟೊತ್ತಿನವರೆಗೂ ಮಾತಾಡ್ತಾ ಹೋದ್ವಿ ನೋಡಿ, ಇದರಲ್ಲಿ ನಮ್ಮ ಸುದೀಪ್ ಅವರು ಅವರ ಒಂದು ಅಂದ್ರೆ ನನಗೆ ನೀವು ಎಲ್ಲರೂ ಅರ್ಥ ಮಾಡ್ಕೋಬೇಕು, ನೀವು ಅರ್ಥ ಮಾಡ್ಕೋಬೇಕಾಗಿರೋದು, ಸುಪ್ರೀತ್ ಅವರು ನೀವು ಅರ್ಥ ಮಾಡ್ಕೋಬೇಕಾಗಿರೋದು, kichcha sudeep ಅವರು ಅವ್ರಿಗೆ ಆದಂತ ಒಂದು ಏನಂತಾರೆ ಕ್ವಶನ್ ನ ರೈಸ್ ಮಾಡ್ಕೊಂಡಿಲ್ಲ ಅವರು. ಅಂದ್ರೆ ನೋಡಪ್ಪ, ನಾನ್ ಬಂದಿದ ತಕ್ಷಣ ನನ್ಗೆ ನನ್ನ ಮಗನ್ ಕ್ಯಾರವನ್ನು ಅಲ್ಲೇ ಪಕ್ಕದಲ್ಲೇ, ಸ್ಟೇಜ್ ಪಕ್ಕದಲ್ಲೇ ಕ್ಯಾರವನ್ ಇರ್ಬೇಕಪ್ಪ, ಬಂದಿದ ತಕ್ಷಣ ನನ್ ಮಗನ್ ಸೀದಾ ಒಳಗಡೆ ಹೋಗೋ ತರದಲ್ಲಿ ಇರ್ಬೇಕಾ, ಸ್ಟೇಜ್ ಇಳಿದ್ರೆ ಕ್ಯಾರವನ್ ಸಿಗ್ಬೇಕು, ನನ್ಗೆ ಹಂಗ್ ವ್ಯವಸ್ಥೆ ಮಾಡ್ಕೊಂಡ್ ಕೊಡಿ.
ಹ್ಮ್ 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 ಹ್ಮ್. ಆಮೇಲೆ ಇನ್ನೊಂದು ಪೇಮೆಂಟ್ ಜಾಸ್ತಿ ಮಾಡಿ ಅಲ್ಲ ಹೇಳಿದ್ದು, ಅದನ್ನ ಓಪನ್ ಅಪ್ ಆಗಿ ಹೇಳ್ಕೊಂಡಿಲ್ಲ.
ಪೇಮೆಂಟ್ ಅಲ್ಲ, ಪೇಮೆಂಟ್ ಇಂದ ಅವ್ರವ್ರಿಗೆ ಬಿಟ್ಟಿದೆ ಅದು, ಓಪನ್ ಅಪ್ ಆಗಿ ಹೇಳ್ಕೊಂಡಿಲ್ಲ.
ಹ್ಮ್ ಹ್ಮ್
ಆದ್ರೆ kichcha sudeep ಅವ್ರು ಅವ್ರಿಗೆ ಆದಂತ ಒಂದು ಇವನ್ನ ಕ್ವಶನ್ ರೈಸ್ ಮಾಡಿಲ್ಲ.
ಹೌದು.
ಓಕೆನಾ? ಈಗ ನಾನು ಹೇಳಿದ್ನಲ್ಲ ಹಂಗೆ ನನಗೆ ನೋಡೋ, ನಾನು ಹಿಂಗಿರ್ಬೇಕು, ನಾನು ಹಾಕೊಳ್ಳೋಂಥ ಕಾಸ್ಟ್ಯೂಮ್ಸು ನನ್ಗೆ ಇಷ್ಟೇ ಕೋಟಿದಾಗಿರ್ಬೇಕು, ಇಷ್ಟೇ ಲಕ್ಷದಾಗಿರ್ಬೇಕು, ನಾನು ಹಾಕೊಳ್ಳೋಂಥ ಶೂ ಹಿಂಗೆ ಇರ್ಬೇಕು, ನಾನು ಹಾಕೊಳ್ಳೋಂಥ ಗಾಗಲ್ಸು ಇಷ್ಟೇ ಲಕ್ಷದಾಗಿ, ಅವ್ಯಾವನು ಹೇಳಿಲ್ಲ kichcha sudeep ಅವರು.
ಹ್ಮ್
kichcha sudeep ಅವ್ರು ಹೇಳಿರೋದು ಕನ್ನಡಕ್ಕೋಸ್ಕರ ಗೌರವ ಕೊಡುವಂತ ಕಲಾವಿದರುಗಳನ್ನ ಸೇರಿಸ್ಕೊಳ್ಳಿ, what ever ಕನ್ನಡಕ್ಕೋಸ್ಕರ ಗೌರವ ಕೊಡ್ತಕ್ಕಂಥವ್ರನ್ನ ಬಿಗ್ ಬಾಸ್ ಟೀಮಿಗೆ ಸೇರಿಸ್ಕೊಳ್ಳಿ. ಎರಡನೇದಾಗಿ ಅಂತ ಬಂದಾಗ ಲೀಗಲ್ ಟೀಮ್ ಅಂತ ಅಂದ್ರೆ ನಿಮ್ಗೆ ಇದನ್ನ ನೀವು ಅವಾಗ್ಲೇ ಅಂದ್ರೆ ನಿಮ್ಗೆ ಅದು ಹೇಳೋದಕ್ ಬರ್ಲಿಲ್ಲ ಅನ್ಸುತ್ತೆ, ನಿಮ್ಗೂ ಕೂಡ ಅರ್ಧ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ.
ಹ್ಮ್ ಹ್ಮ್
ಲೀಗಲ್ ಟೀಮ್ ಅಂದ್ರೆ ಏನು ಇದನ್ನೊಂದು ಹೇಳ್ತೀನಿ ಕೇಳಿ.
ಹ್ಮ್ ಹ್ಮ್.
ಬಿಗ್ ಬಾಸ್ ಅನ್ನೋದು ಏನ್ ಈಗ ಇಲ್ಲಿ ನಡೆಸ್ತಾ ಇದ್ದಾರೆ, ಸೀಸನ್ 10 11 ಏನ್ ನಡೆಸಿದ್ರು, ಈ ಒಂದು ಜಾಗ ಗ್ರಾಮ ಪಂಚಾಯತಿಗೂ ಕೂಡ ಅಂದ್ರೆ ಒಂದು ಪರ್ಮಿಷನ್ ಲೆಟರ್ನ ಕೂಡ ಹಾಕದೇನೆ ಬಿಗ್ ಬಾಸ್ ಶೋನ ನಡೆಸ್ತಾ ಇರ್ತಕ್ಕಂಥದ್ದು ಅಂತ ಒಂದು ವಿವಾದಾತ್ಮಕ ಹೇಳಿಕೆ ಆಗಿದೆ.
ಹೌದು, ಅದು ಒಂದು ಕಾಂಟ್ರವರ್ಸಿ ಆಗಿತ್ತು.
ಅಲ್ಲ, ಅದು ಒಂದು ಅಲ್ಲ,
ಕಾಂಟ್ರವರ್ಸಿ.
ಹ್ಮ್
ಇದರಿಂದನೇ ಲೀಗಲ್ ಟೀಮ್ ಅನ್ನೋದು ಇರ್ಬೇಕು ಅಂತ ಹೇಳಿದವರು.
ಹ್ಮ್ ಹೌದು, ಅದು ಸತ್ಯನೇ.
ಇದು ಏನಾಗ್ತಾ ಬಂತು, ಒಂದು ಗ್ರಾಮ ಪಂಚಾಯತಿ ಪರ್ಮಿಷನ್ಸ್ ತಗೊಂಡಿಲ್ಲ, ಆಮೇಲೆ ಒಂದು ಲೋಕಲ್ ಅಥಾರಿಟೀಸ್ ಪರ್ಮಿಷನ್ಸ್ ನ ತಗೊಂಡಿಲ್ಲ, ಪೊಲೀಸ್ ಫೋರ್ಸಿನ ಪರ್ಮಿಷನ್ಸ್ ತಗೊಂಡಿಲ್ಲ, ಮತ್ತೆ ಬಿಗ್ ಬಾಸ್ ನಲ್ಲಿ ಇರ್ತಕ್ಕಂಥ ಕಾರ್ಮಿಕರು ಏನಿದ್ದಾರೆ, ಸಾವಿರಾರು ಕಾರ್ಮಿಕರು ಏನಿದ್ದಾರೆ, ಈ ಸಾವಿರಾರು ಕಾರ್ಮಿಕರಿಗೆ ಕಾರ್ಮಿಕರ ಒಂದು ಕಾರ್ಡ್ಸ್ ಗಳೇ ಇಲ್ಲ.
ಹ್ಮ್
ಕಾರ್ಡು, ಕಾರ್ಮಿಕರ ಭತ್ಯೆ ಕಾರ್ಡ್ಗಳು ಅವು ಇವು ಬರ್ತಾವಲ್ಲ, ಈ ಕಾರ್ಡ್ಗಳೇ ಇಲ್ಲ.
ಹ್ಮ್ ಹೌದು ಹೌದು ಹೌದು.
ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಟೀಮ್ ನಲ್ಲಿ ಕನ್ನಡವನ್ನ ಮಾತಾಡ್ತಕ್ಕಂಥವ್ರು ಯಾರೂ ಇಲ್ಲ. ಸುದೀಪ್ ಅವರು ಬಹಳ ಯೋಚನೆ ಮಾಡಿ ಮಾತಾಡಿದ್ದಾರೆ ಅನ್ನೋದಕ್ಕೆ ಇವೆಲ್ಲ ಬಹಳ ಸೂಕ್ಷ್ಮ ಅನ್ನಿಸ್ತದೆ.
ಹ್ಮ್
ಸೊ ಕನ್ನಡದಲ್ಲಿ ಮಾತಾಡೋರು ಇರೋದಕ್ಕಿಂತ ಹೆಚ್ಚಿನದಾಗಿ ಎಲ್ಲ ಒರಿಸ್ಸಾ ಹಿಂದಿಯವರೇನೆ ಜಾಸ್ತಿ ಇರ್ತಾ ಇದ್ರು. ಮಹಾರಾಷ್ಟ್ರದಿಂದ ಬಂದಿರೋರು, ಒರಿಸ್ಸಾದಿಂದ ಬಂದಿರೋರು.
ಹ್ಮ್. ನಾವು ಕೂಡ ಮಾತಾಡ್ಸಿದ್ವಿ
ಹೌದೌದು. ಸೊ ಇವರೆಲ್ಲ ಬಂದಿದ್ರು. ಇವರೆಲ್ಲ ಏನಪ್ಪಾ ಅಂದ್ರೆ ಕನ್ನಡನ ಅವ್ರಿಗೆ ಕನ್ನಡ ಗೊತ್ತಿಲ್ಲ ಅಂತಾನೆ ಹೇಳ್ತಾರೆ ಅವ್ರು ಡೈರೆಕ್ಟ್ ಆಗಿ. ಬಿಗ್ ಬಾಸ್ ಟೀಮ್ ನಲ್ಲಿ ಇದ್ಕೊಂಡು ಕನ್ನಡ ಗೊತ್ತಿಲ್ಲ ನನ್ಗೆ, ಕನ್ನಡ ಅಂದ್ಕೊಂಡು
ಅಲ್ಲ ನೋಡಿ, ಕಳೆದ ಬಾರಿ ನಾವ್ ಅವ್ರನ್ನ ಮಾತಾಡಿಸಿದಾಗ ಆಕ್ಚುಲಿ 3 ತಿಂಗಳು ಈ ಸ್ಪರ್ಧಾಳುಗಳು ಒಳಗಡೆನೆ ಇದ್ರು. ಅವ್ರ ಹೆಸರು ಹೇಳಿದ್ರೆ ಅವ್ರಿಗೆ ಗೊತ್ತಾಗ್ತಲ್ಲ, ಓ ಕೋನ್ ಅಂತ ಅಂತಾರೆ. kichcha sudeep ಅವ್ರು ಬಿಟ್ಟು ಬೇರೆ ಯಾರು ಗೊತ್ತಿಲ್ಲ ಅವ್ರಿಗೆ.
ಯಾರು ಗೊತ್ತಿಲ್ಲ. ಈ ತರ ಎಲ್ಲ ಕೆಲವು ಇನ್ಸಿಡೆಂಟ್ಸ್ ಗಳು ಏನಾಯ್ತು, ಹಾಗಾಗಿ ಲೀಗಲ್ ಟೀಮ್ ಇರಬೇಕು ಅನ್ನೋದ್ರಿಂದ ಇದೆಲ್ಲದಕ್ಕೂ ಕೂಡ ಒಂದು ಕಡಿವಾಣ ಬೀಳುತ್ತೆ. ಈಗ ನೋಡಿ, ಯಾರೋ ಒಬ್ರು ಇನ್ನೊಂದೇನೋ ಮಾತಾಡ್ತಾರೆ, ಏ ಬಿಗ್ ಬಾಸ್ ಟೀಮ್ ಹಂಗಂತೆ, ಬಿಗ್ ಬಾಸ್ ಟೀಮ್. ಸೊ ಈ ತರ ಮುಂದೆ ನಾನು ಈಗ ನೆಕ್ಸ್ಟ್ ಸೀಸನ್ ಬರ್ಬೇಕು ಅಂದ್ರೆ ಇದು ಯಾವ್ದು ಕೂಡ ಇರಬಾರ್ದು, ಇದು ಪ್ರೊಫೆಷನ್ ಆಗಿರ್ಬೇಕು ಅನ್ನೋದನ್ನ ಒಂದು ಶೂಟ್ ಅಂಡ್ ಸೆಟ್ ಆಗಿ ಕೊಟ್ಟಿದ್ದಾರೆ. ಇನ್ನು ಆಸ್ it is ಈ 4 ಕ್ವಶನ್ಸ್ ಗಳು ಕೂಡ ಒಂಥರ ಹಿಂಗೆ ತಗೊಂಡೋಗಿ ನಿಲ್ಸುತ್ತೆ ಬಿಗ್ ಬಾಸ್ ನ. ಈ ಸರಿ ಬಿಗ್ ಬಾಸ್ ನ ಒಂದು ಆ ಒಂದು ಥೀಮ್ ಏನಿದೆ, ಸುದೀಪ್ ಅವ್ರು ಹಾಕೊಂಡ್ ಕೊಟ್ಟಿರ್ತಕ್ಕಂತ ಒಂದು ಥೀಮ್ ಏನಿದೆ, ನಿಜವಾಗ್ಲೂ ಶ್ಲಾಘನೀಯ ಅನ್ಸುತ್ತೆ. ಮತ್ತೆ ಒಂದು ದೊಡ್ಡ ಮಟ್ಟದ ಯಶಸ್ಸನ್ನ ಈಗ ಏನು 10ನೇ ಸೀಸನ್ ಗಿಂತ 11ನೇ ಸೀಸನ್ ಬಹಳ TRP ಬಂತು, 9ನೇ ಸೀಸನ್ ಗಿಂತ 10ನೇ ಸೀಸನ್ ಬಹಳ TRP ಬಂತು. ನಾನು ಇರೋದಕ್ಕೆ TRP, ನನ್ನಿಂದನೇ TRP ಅನ್ನುವಂತ ಬೊಗಡೆ ಬೊಂಬಾಟ್ ಭಾಷಣಗಳನ್ನೆಲ್ಲನ ಇನ್ನ ಕಿತ್ತು ಬಿಸಾಕೋ ತರದಲ್ಲಿ ಖಡಕ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾಕೆಂದ್ರೆ ಇವೆಲ್ಲ ಯಾರಲ್ಲಿ ಬರುತ್ತೆ ಈ ಮಾತುಗಳು? ನಾನಿರೋದಕ್ಕೇನೆ ಈ ಒಂದು show Bigg Boss TRP ಜಾಸ್ತಿ ಆಗ್ತಾ ಇರೋದು ನನ್ನ ಮಾತುಗಳಿಂದ.
ಎಲ್ಲ ಅಲ್ಲ, ಕಾಂಟ್ರವರ್ಸಿ.
ಈ ಕಾಂಟ್ರವರ್ಸಿ ಟಾಕ್ಸ್ ಗಳು ಮಾತಾಡ್ತಿದ್ದವ್ರೇನೆ ಬಾಯಲ್ಲೇನೆ ಈ ತರ ಎಲ್ಲ ಟಾಕ್ಸ್ ಗಳು ಬರ್ತಾ ಇದ್ದಿದ್ದು.
ಹೌದು.
ಅದಕ್ಕೆಲ್ಲ ಟಕ್ ಟಕ್ ಅಂತ ಬಿಲ್ ಬಿಟ್ಟಿದ್ದಾರೆ. ಎಸ್, ಈ ಸರಿ ಬಹಳ ಅದ್ಭುತವಾಗಿ ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗೋದ್ರಲ್ಲಿ ಬಿಗ್ ಬಾಸ್ ಯಾವುದೇ ರೀತಿ ಡೌಟ್ ಇಲ್ಲ ಅಂತ ಹೇಳ್ತಾ ಇವತ್ತಿನ ಬಿಗ್ ಬಾಸ್ ಕಾರ್ಯಕ್ರಮದ ಒಂದು ಕಾನ್ವರ್ಸೇಷನ್ಸ್ ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿರಂತರ ಸುದ್ದಿಗಾಗಿ, ಬಿಗ್ ಬಾಸ್ ಅಪ್ಡೇಟ್ಗಾಗಿ, ಮತ್ತೆ ಇನ್ನು ಅನೇಕ ಸ್ಯಾಂಡಲ್ವುಡ್ ನಲ್ಲಿ ಏನೋ ಗಾಸಿಪ್ಸ್ ಆಯ್ತು, ಈಗ ನೋಡಿ ಮೊನ್ನೆ ಮೊನುದಾಯ್ತು, ಅದಾಯ್ತು, ಇದಾಯ್ತು, ಏನೇ ಒಂದು ಗಾಸಿಪ್ಸ್ ಆಗ್ಲಿ, ಇನ್ನೊಂದು ಮತ್ತೊಂದು ಎಲ್ಲ ಅಪ್ಡೇಟ್ಸ್ಗಳನ್ನು ಕೂಡ ನಿಮಗೆ ತಿಳಿಸುವಂತ ಪ್ರಯತ್ನ ನಮ್ಮದು. ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳುವಂತ ಒಂದು ಹೊಣೆ ನಿಮ್ದು. ನಮಸ್ಕಾರ.
ನಮಸ್ಕಾರ.